ನಮಸ್ಕಾರ ಸ್ನೇಹಿತರೆ, HRUDAYA TARANGA ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದೃಷ್ಟ ಸರಿಯಿಲ್ಲ ಅಂದರೆ ಕೆಲವೊಮ್ಮೆ ಜೀವನದಲ್ಲಿ ಮೇಲಿಂದ ಮೇಲೆ ಸೋಲುಗಳೇ ಎದುರಾಗಬಹುದು. ಹಾಗಂದ ಮಾತ್ರಕ್ಕೆ ನಿಮಗೆ ಯಶಸ್ಸೇ ಸಿಗಲ್ಲ ಅಂತಲ್ಲ. ವೈಫಲ್ಯಗಳೇ ನಮ್ಮ ಯಶಸ್ಸಿನ ಮೆಟ್ಟಿಲುಗಳು. ಸೋತ ಮಾತ್ರಕ್ಕೆ ಎಂದು ಧೈರ್ಯ ಕಳೆದುಕೊಳ್ಳಬೇಡಿ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಇಡಲೇಬೇಡಿ. ಮರಳಿ ಯತ್ನವ ಮಾಡು ಅಂತಾರಲ್ಲ ಹಾಗೆ. ಕಠಿಣ ಪರಿಶ್ರಮ, ಶ್ರದ್ಧೆಯಿಂದ ನಿಮ್ಮ ಗುರಿಯತ್ತ ಗಮನ ಹರಿಸಿದರೆ ಯಶಸ್ಸು ಗ್ಯಾರಂಟಿ. ಇವತ್ತು ನಾವು ಹೇಳಲು ಹೊರಟಿರುವ ಸ್ಟೋರಿ ಕೇಳಿದ್ರೆ ನಿಮಗೂ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ಉತ್ಸಾಹ ಬಂದೇ ಬರುತ್ತೆ. ಯಾರ್ರೀ ಅವರು ಅಂತ ಯೋಚನೆ ಮಾಡ್ತಿದ್ದೀರಾ? ಅವರೇ ಕೇರಳದ ಮೊದಲ ಬುಡಕಟ್ಟು ಐಎಎಸ್ ಅಧಿಕಾರಿ shreedhanya suresh. ಅತಿ ಹೆಚ್ಚು ಗಿರಿಜನರು ವಾಸಿಸುವ ಕೇರಳದ ವಯನಾಡಿನಲ್ಲಿ ಜನಿಸಿದ ಇವರು ಕೆಸರಿನಲ್ಲಿ ಅರಳಿದ ಕಮಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇನ್ಯಾಕ್ ತಡ, ಅವರ ಸ್ಫೂರ್ತಿದಾಯಕ ಜೀವನದ ಬಗ್ಗೆ ತಿಳಿಯಲು ಈಗಲೇ HRUDAYA TARANGA ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. shreedhanya suresh ಡಿಸೆಂಬರ್ 30, 1991ರಂದು ಕೇರಳದ ವಯನಾಡು ಜಿಲ್ಲೆಯ ಪೊಜುಥಾನ್ ಎಂಬ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದ್ದು. ತಂದೆ ಸುರೇಶ್ ದಿನಗೂಲಿ ಕೆಲಸ ಮಾಡುತ್ತಿದ್ರೆ ತಾಯಿ ಕಮಲಾ ಮನ್ರೇಗಾ ಅಡಿ ಕೆಲಸ ಮಾಡುತ್ತಿದ್ದರು. ದಿನವೂ ಕೂಲಿಯಿಂದ ಬರುವ ದುಡ್ಡೇ ಇವರ ಜೀವನಕ್ಕೆ ಆಧಾರ. ಒಂದು ದಿನ ಕೂಲಿಗೆ ಹೋಗದಿದ್ರೆ ಊಟ ಮಾಡೋದಕ್ಕೂ ಪರದಾಡುವ ಸ್ಥಿತಿ. ಹೀಗೆ ಶ್ರೀಧನ್ಯಳ ಬಾಲ್ಯದ ಜೀವನ ಹೋರಾಟಗಳಿಂದಲೇ ಕೂಡಿತ್ತು. ಆದ್ರೆ ಪೋಷಕರು ಯಾವತ್ತೂ ಮಗಳ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಬರಲಿಲ್ಲ. ಓದಿನಲ್ಲಿ ತುಂಬಾ ಚುರುಕಾಗಿದ್ದ ಶ್ರೀಧನ್ಯ ಕಠಿಣ ಪರಿಶ್ರಮ, ನಿರ್ದಿಷ್ಟ ಗುರಿ ಇಟ್ಟುಕೊಂಡು ಓದಿನತ್ತ ಗಮನ ಹರಿಸುತ್ತಿದ್ದಳು. ವಯನಾಡಿನ ಸರ್ಕಾರಿ ಶಾಲೆಯಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಶ್ರೀಧನ್ಯ ಟಿ ಜೋಸೆಫ್ ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದರು. ಬಳಿಕ ಕ್ಯಾಲಿಕಟ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಓದು ಮುಗಿಸಿದ ಬಳಿಕ ಶ್ರೀಧನ್ಯ ಕೇರಳ ರಿಕ್ರೂಟ್ಮೆಂಟ್ ಬೋರ್ಡ್ ನಡೆಸುವ ಪರೀಕ್ಷೆ ಪಾಸಾಗಿ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರಿಕೊಂಡು ಕುಟುಂಬಕ್ಕೆ ಆಸರೆಯಾದರು. ಕಾಲೇಜು ದಿನಗಳಿಂದಲೂ ಐಎಎಸ್ ಆಫೀಸರ್ ಆಗಬೇಕೆಂಬುದು ಅವಳ ದೊಡ್ಡ ಕನಸಾಗಿತ್ತು. ಒಮ್ಮೆ ಐಎಎಸ್ ಅಧಿಕಾರಿ ಶ್ರೀರಾಮ್ ಅವರನ್ನು ಭೇಟಿಯಾದ ಬಳಿಕ ಅವರ ಕನಸು ಇಮ್ಮಡಿಯಾಯಿತು. ಐಎಎಸ್ ಅಧಿಕಾರಿ ಆಗಲೇಬೇಕೆಂದು ನಿರ್ಧರಿಸಿದ ಶ್ರೀಧನ್ಯ ಕೆಲಸಕ್ಕೆ ರಾಜೀನಾಮೆ ನೀಡಿ ತನ್ನ ಗುರಿಯತ್ತ ದೃಷ್ಟಿ ಹರಿಸಿದಳು. ಆರಂಭದಲ್ಲಿ ಬುಡಕಟ್ಟು ಕಲ್ಯಾಣ ನಾಗರಿಕ ಸೇವಾ ತರಬೇತಿ ಕೇಂದ್ರ ನಡೆಸುವ ಕೋಚಿಂಗ್ಗೆ ಸೇರಿದರು. ಬಳಿಕ ತಿರುವನಂತಪುರಕ್ಕೆ ತೆರಳಿ ವಿದ್ಯಾಭ್ಯಾಸ ಮುಂದುವರಿಸಿದರು. ಇವರ ಓದಿಗೆ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ಇಲಾಖೆ ಆರ್ಥಿಕ ನೆರವು ನೀಡಿತ್ತು.
ದಿನಕ್ಕೆ 6ರಿಂದ 8 ಗಂಟೆಗಳ ಕಾಲ ಓದುತ್ತಿದ್ದ ಶ್ರೀಧನ್ಯ 2016ರಲ್ಲಿ ಮೊದಲ ಬಾರಿ ಯುಪಿಎಸ್ಸಿ ಪರೀಕ್ಷೆ ಬರೆದ್ರು. ಆದರೆ ಮೊದಲ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಹೆಚ್ಚಿನ ತಯಾರಿ ಮಾಡಿಕೊಂಡು 2017ರಲ್ಲಿ ಮತ್ತೊಮ್ಮೆ ಪ್ರಯತ್ನಿಸಿದರು. ಆಗಲೂ ಯುಪಿಎಸ್ಸಿ ಪರೀಕ್ಷೆ ಪಾಸಾಗಲು ಸಾಧ್ಯವಾಗಲಿಲ್ಲ. ಎರಡು ಬಾರಿ ವೈಫಲ್ಯ ಕಂಡ್ರೂ ಶ್ರೀಧನ್ಯ ಧೈರ್ಯ ಕಳೆದುಕೊಳ್ಳಲಿಲ್ಲ. ಮತ್ತೆ 2018ರಲ್ಲಿ ಮೂರನೇ ಬಾರಿ ಪರೀಕ್ಷೆ ಬರೆದ ಶ್ರೀಧನ್ಯ ಆಲ್ ಇಂಡಿಯಾ ರ್ಯಾಂಕಿಂಗ್ನಲ್ಲಿ 410ನೇ ಸ್ಥಾನ ಪಡೆದು ಪಾಸಾದರು. ಸಂದರ್ಶನ ಪಟ್ಟಿಯಲ್ಲಿ ಹೆಸರು ಕೂಡ ಬಂತು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆಗ ಶ್ರೀಧನ್ಯ ಕುಟುಂಬದ ಬಳಿ ದೆಹಲಿಗೆ ಕಳಿಸುವಷ್ಟು ಹಣ ಕೂಡ ಇರಲಿಲ್ಲ. ಏನು ಮಾಡಬೇಕೆಂದು ಕುಟುಂಬಸ್ಥರಿಗೆ ದಿಕ್ಕೇ ತೋಚದಂತಾಯಿತು. ಒಳ್ಳೆಯವರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತಾರಲ್ಲ, ಹಾಗೆ ಶ್ರೀಧನ್ಯ ಗೆಳೆಯರೇ ಕಷ್ಟಕಾಲದಲ್ಲಿ ಸಹಾಯಕ್ಕೆ ಮುಂದಾದ್ರು. ಎಲ್ಲರೂ ತಮ್ಮ ಕೈಲಾದಷ್ಟು ಹಣ ಒಟ್ಟುಗೂಡಿಸಿ 40,000 ರೂಪಾಯಿ ಕೊಟ್ಟು ದೆಹಲಿಗೆ ಇಂಟರ್ವ್ಯೂಗಾಗಿ ಕಳಿಸಿಕೊಡುತ್ತಾರೆ. ತನ್ನ ಕುಟುಂಬ ಮತ್ತು ಸ್ನೇಹಿತರ ನಿರೀಕ್ಷೆಯನ್ನು ಶ್ರೀಧನ್ಯ ಹುಸಿ ಮಾಡಲಿಲ್ಲ. ಇಂಟರ್ವ್ಯೂನಲ್ಲಿ ಪಾಸಾದ ಶ್ರೀಧನ್ಯ ಉತ್ತರಾಖಂಡದ ಮಸೂರಿಯಲ್ಲಿರುವ Lal Bahadur Shastri National Academy of ಅಡ್ಮಿನಿಸ್ಟ್ರೇಷನ್ನಲ್ಲಿ ತರಬೇತಿ ಪಡೆದರು. ತರಬೇತಿ ಪೂರ್ಣಗೊಳಿಸಿದ ನಂತರ 2019ರಲ್ಲಿ ಕೋಜಿಕೋಡ್ನಲ್ಲಿ ಸಹಾಯಕ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸುವ ಮೂಲಕ ತಮ್ಮ ವೃತ್ತಿ ಜೀವನ ಆರಂಭಿಸಿದರು. ಸದ್ಯ ಸಬ್ ಕಲೆಕ್ಟರ್ ಮತ್ತು ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಷ್ಟ ಅಂತ ಶ್ರೀಧನ್ಯ ಯಾವತ್ತೂ ಸುಮ್ಮನೆ ಕೂರಲಿಲ್ಲ. ತನ್ನ ಕನಸು ನನಸಾಗಿಸಿಕೊಂಡು ಇವತ್ತು ಕೇರಳದ ಮೊದಲ ಬುಡಕಟ್ಟು ಐಎಎಸ್ ಅಧಿಕಾರಿಯಾಗಿ ಇತಿಹಾಸ ಸೃಷ್ಟಿಸಿದ್ದಾರೆ. ಅಪ್ರತಿಮ ಸಾಧನೆ ಅಂದ್ರೆ ಇದೇ ಅಲ್ವಾ? ಸ್ನೇಹಿತರೆ, ಜೀವನದಲ್ಲಿ ಗುರಿ ಮುಟ್ಟಬೇಕು ಎಂಬ ದೃಢ ಸಂಕಲ್ಪ, ಉತ್ಸಾಹ ಇದ್ರೆ ಯಾವುದೂ ಕೂಡ ಅಸಾಧ್ಯವಲ್ಲ. ನಮ್ಮ ಸುತ್ತಮುತ್ತ ಅದೆಷ್ಟೋ ಜನರು ತಮ್ಮ ಪರಿಶ್ರಮದ ಆಧಾರದ ಮೇಲೆ ಯಶಸ್ಸು ಸಾಧಿಸಿದ್ದಾರೆ. ಪ್ರತಿ ವರ್ಷ ದೇಶದ ಕೋಟ್ಯಾಂತರ ಯುವಕರು ತಮ್ಮ ಕನಸು ನನಸಾಗಿಸಿಕೊಳ್ಳಲು ಶ್ರಮಿಸುತ್ತಿದ್ದಾರೆ. ಆದಾಗ್ಯೂ ಯಶಸ್ಸು ಅನ್ನೋದು ಎಲ್ಲರಿಗೂ ಸುಲಭವಲ್ಲ. ಅದಕ್ಕಾಗಿ ಸಾಕಷ್ಟು ಕಷ್ಟಪಡಬೇಕಾಗುತ್ತದೆ. ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಮಾಡುವಂತಹ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಅಂದುಕೊಂಡಿದ್ದು ಆಗೇ ಆಗುತ್ತೆ ಎಂಬುದಕ್ಕೆ ಐಎಎಸ್ ಅಧಿಕಾರಿ shreedhanya suresh ಅವರೇ ಉತ್ತಮ ಉದಾಹರಣೆ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದರೆ HRUDAYA TARANGA ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.